ಸಾಮೂಹಿಕವಾಗಿ ರಾಜೀನಾಮೆ ಪ್ರಕಟಿಸುವಂತಹ ಸಂದರ್ಭದಲ್ಲಿ ಒಂದು ಸಭೆಯನ್ನು ಆಯೋಜನೆ ಮಾಡಿದ್ರು. ಇದೇ ಹೊತ್ತಿನಲ್ಲಿ Dakshina kannada ಜಿಲ್ಲೆಯ ಮುಸ್ಲಿಂ ಮುಖಂಡರಿಗೆ ಸಿ ಎಂ ಸಿದ್ದರಾಮಯ್ಯ ಅವರು ಕಾಲ್ ಮಾಡಿದ್ರು, ಮಾತನಾಡಿದ್ರು, ಮನವೊಲಿಕೆ ಮಾಡಿದ್ರು. ಈ ಮಾತು ನಿಜಾನ?
ನನಗೆ ಅದು ಆ ವಿಷಯದಲ್ಲಿ ನನಗೆ ಗೊತ್ತಿಲ್ಲ, ನಿಜವಾಗಿ ನನಗೆ ಗೊತ್ತಿಲ್ಲ. ಆದರೆ ಈ ಜನ ಆಕ್ರೋಶ ಆಗಲಿಕ್ಕೆ ಕಾರಣ ಒಂದದೇ. ಯಾಕೆಂದರೆ ನೋಡಿ, ನಾವು ಸಭೆ ಕರೆದದ್ದು ರಾಜೀನಾಮೆ ಕೊಡಲಿಕ್ಕೆ ಅಲ್ವಾ? ನಾವು ರಾಜೀನಾಮೆ ಕೊಡುವಂಥ ಕೆಲಸ. ಅವರು ಏನು ಮಾತಾಡ್ಲಿಕ್ಕೆ ಹೋದರು, ಅದು ನೇರವಾಗಿ ಅವರು ಏನು ಜನರು ಆಕ್ರೋಶಗೊಂಡ್ರು. ಯಾಕೆಂದರೆ ಸಿದ್ದರಾಮಯ್ಯ ಕಾಲ್ ಮಾಡಿದರು, ಒಂದು ವಾರ ಸಮಯ ಕೇಳಿದ್ರು ಅಂತ ಇದು ಮಾಡುವಾಗ ಜನರು ಏನು ಎನಿಸೋದು, ಇವರು ಒಂದು ವಾರ ಸಮಯ ಕೊಟ್ಟರು ಅಂತ ಹೇಳಿಕೊಂಡು ಅಲ್ಲಿ ಏನೇ ಸ್ವಲ್ಪ ಜನರಿಗೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಕ್ರೋಶಗೊಂಡ್ರು. ಅದು ಸಹಜ, ಕಾರ್ಯಕರ್ತರು ಇರುವುದಂತ ಸಹಜ. ಅದು ನಮ್ಮ ಪಕ್ಷದ ಒಳಗಡೆ ಇದ್ದಂಥ ಘರ್ಷಣೆ ಅದು ಸರಿಯಾಗಿದೆ. ಎಲ್ಲರೂ ಕೂಡ ಇಲ್ಲಿ ಬಂದಂಥ ಎಲ್ಲರೂ ಕೂಡ ಪಕ್ಷದಿಂದ ದೂರ ಉಳಿತಾರೆ, ಪಕ್ಷಕ್ಕೆ ಯಾರು ಕ ಕೆಲಸ ಮಾಡಲ್ಲ, ಪಕ್ಷದ ನಮ್ಮ ಈ ನಿರ್ಣಯ ಏನಿದೆ ಅದು ಎಲ್ಲರೂ ಬದ್ಧರಾಗಿದ್ದೇವೆ ಅಂತ ಹೇಳಿ.
ಇದೀಗ ಒಂದು ವೇಳೆ ನಿಮ್ಮ ಪ್ರಮುಖ ಬೇಡಿಕೆ ಆಗಿರುವಂತಹ ಗೃಹ ಸಚಿವರನ್ನ ಬದಲಾವಣೆ ಮಾಡಬೇಕು, ಉಸ್ತುವಾರಿ ಸಚಿವರನ್ನ ಬದಲಾವಣೆ ಮಾಡಬೇಕು ಅಥವಾ ಎಸ್ ಪಿ ಕಮಿಷನರ್ ಇವರನ್ನ ಚೇಂಜ್ ಮಾಡಬೇಕು, ಈ ಬೇಡಿಕೆಯನ್ನು ಅವರು ಮಾಡಿದ್ರೆ ನೀವು ಸಾಮೂಹಿಕ ರಾಜೀನಾಮೆಯನ್ನು ವಾಪಸ್ ಪಡೀತೀರಾ?
ನೋಡಿ, ಎಸ್ ಪಿ ಕಮಿಷನರ್ನ ಬದಲಾವಣೆ ಮಾಡಿದರೆ ಇದು ಈ ಇದು ಏನು ಎಂಥದ್ದು ಈ ಆಗು ಹೋಗುವಂತ ಸರಿ ಆಗುದಂತ ಅಲ್ಲ. ಎಸ್ ಪಿ ಇನ್ನೊಬ್ಬರು ಬರೋದು ಯಾರಂತ ನೋಡಿ, ನಾವು ಇದ ಜಿಲ್ಲಾ ಮಂತ್ರಿಯವರ ಜವಾಬ್ದಾರಿ ಅಲ್ವಾ? ಜಿಲ್ಲಾ ಮಂತ್ರಿ ಅವರು ಎಲ್ಲ ಜವಾಬ್ದಾರಿ ಇಲ್ಲಿ ತಗೊಂಡವರು. ನಮಗೆ ಅವರೇ ಸಿ ಎಮ್, ನಮಗೆ ಅವರೇ ಹೋಮ್ ಮಿನಿಸ್ಟ್ರು ಅಲ್ವಾ? ಎಲ್ಲ ಇಲಾಖೆ ಜಿಲ್ಲಾ ಮಂತ್ರಿ ಅಲ್ವಾ? ಅವರಿಗೆ ಈ ತಾಳ್ಮೆ ಇದನ್ನು ಸರಿಪಡಿಸಲು ಆಗದಿದ್ದರೆ ಅವರು ನಿಜವಾಗಿ ಇದನ್ನು ಬಿಟ್ಟು ಉಳಿದ ಬೇರೆಯವರನ್ನು ಇಲ್ಲಿ ಉಸ್ತುವಾರಿ ಮಂತ್ರಿ ಮಾಡಲಿ. ಮತ್ತು ಗೃಹ ಮಂತ್ರಿಯವರು ರಾಜೀನಾಮೆ ಕೊಡೋ ಕೇಳ್ಬೋದು, ನಾವು ಒತ್ತಡ ಮಾಡಲಿಕ್ಕೆ ನಮಗೆ ಯಾಕೆ? ಯಾಕೆಂದರೆ ನಾವು ಜಿಲ್ಲೆಯಲ್ಲಿ ಇರುವಂಥವ್ರು, ಅವರು ಸ್ಟೇಟ್ ಹೋಮ್ ಮಿನಿಸ್ಟರ್ ಅವರಲ್ವಾ? ಆಗಿರುವಾಗ ಆ ಹೇಳಿಕೆ ನಾವು ಅದನ್ನು ಅವರು ಒತ್ತಡ ಮಾಡಿ ಅವರು ರಿಸನ್ ಕೊಟ್ಟೇ ನಾವು ಅದು ನಮ್ಮಿಂದ ಸಾಧ್ಯ ಕೂಡ ಇಲ್ಲ. ಜಿಲ್ಲಾ ಮಂತ್ರಿ ನಮ್ಮವರೇ, ನಾವು ಅವರ ರಿಸನ್ ಕೇಳ್ಬೋದು.
ಒಬ್ಬ ಹಿರಿಯ congress ಮುಖಂಡ ನೋಡುವಾಗ ಇಲ್ಲಿ ಬಹಳ ಮುಸ್ಲಿಂ ಅಲ್ಪಸಂಖ್ಯಾತರು ಬಹಳ ಆಕ್ರೋಶದಿಂದ ಇದ್ದಾರೆ. ತಮಗೆ ತಿಳಿದ ಪ್ರಕಾರ ಸರಣಿ ಕೊಲೆ ಆಗ್ತಾ ಇದೆ. ಸುಹಾಸ್ ಶೆಟ್ಟಿ ಕೊಲೆ ಆಯಿತು, ತದನಂತರ ಅಬ್ದುಲ್ ರಹೀಮದ್ ಕೊಲೆ ಆಯಿತು, ಮತ್ತೊಬ್ಬ ಮಾರಣಾಂತಿಕ ಹಲ್ಲೆಯಿಂದ ಐಲ್ಯಾಂಡ್ ಹಾಸ್ಪಿಟಲ್ ಚೆ ಇದ್ದಾರೆ. ಇದೆಲ್ಲ ನೋಡುವಾಗ ಒಂದು ಜಿಲ್ಲೆಯಲ್ಲಿ ಒಂದು ಅಶಾಂತಿಯ ವಾತಾವರಣ ನಿರ್ಮಾಣ ಆಗಿದೆ. ನಾವೀಗ ನಮ್ಮ ಪಕ್ಷದ ವತಿಯಿಂದ ಸಾಮೂಹಿಕ ರಾಜೀನಾಮೆ ಕೊಟ್ಟಿದ್ದಾರೆ, ಕೆಲವರು ಇನ್ನು ನಾಳೆ ಕೊಡ್ತಾ ಇದ್ದಾರೆ. ರಾಜೀನಾಮೆಯಿಂದ ಇದಕ್ಕೆ ಏನು ಪರಿಹಾರ ಅಲ್ಲ, ಆದರೂ ನಮ್ಮ ಏನು ಪ್ರತಿಭಟನೆ ಇದೆ ನಾವು ರಾಜೀನಾಮೆ ಮೂಲಕ ನಾವು ಕೊಟ್ಟಿದ್ದೇವೆ. ಅದು ಬಿಟ್ಟು ಬೇರೆ ಏನಿಲ್ಲ. congress ಬಿಟ್ಟು ಹೋಗುವ ನಾವು ಕಾಂಗ್ರೆಸ್ಸೇ, ಅಲ್ಪಸಂಖ್ಯಾತರಿಗೆ ಕಾಂಗ್ರೆಸ್ಸೇ ಜೀವ. ಆದ್ದರಿಂದ ಕಾಂಗ್ರೆಸ್ನ ವಿರುದ್ಧ ನಾವೇನಿಲ್ಲ, ಅದರ ಹುದ್ದೆಗೆ ನಾವು ರಾಜೀನಾಮೆ ಕೊಟ್ಟಿದ್ದೇವೆ. ಆದ್ದರಿಂದ ಈಗ ನಮಗೆ ಭರವಸೆ ಕೊಟ್ಟಿದ್ದಾರೆ, ಮುಖ್ಯಮಂತ್ರಿ ಕೂಡ ಭರವಸೆ ಕೊಟ್ಟಿದ್ದಾರೆ, ನಾವೆಲ್ಲ ಸರಿ ಮಾಡಿ ನಮಗೆ
ಭರವಸೆ ಭರವಸೆ ಮುಖ ಮಾತ್ರ ಆಗುದಲ್ಲ, ಭರವಸೆ ಭರವಸೆ ಮಾತ್ರ ಅಲ್ಲ.
ಇಲ್ಲಿ ಮಾರ ನಾವು ಮಾತಾಡಿ, ನೀವು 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 ಮಾತಾಡಿ.
ಮಾತಾಡಿ.
ನಾವು ಈಗ ಹೇಳುವುದು ಇಷ್ಟೇ, ಏನು ಮುಸ್ಲಿಂ ಸಮುದಾಯಕ್ಕೆ ಶಾಂತಿಯಿಂದ ನೆಲೆಸಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು.
ಚರ್ಚೆ ಮಾಡೋದಲ್ಲ ನಾವು.
ನಮಗೇನು ಬಿಲ್ಡಿಂಗ್ ಅದು ಏನು ಕಟ್ಟಡ ಕೊಡಬೇಕು, ನಮಗೆ ಅದು ಕೊಡಬೇಕು, ಅನುದಾನ ಕೊಡಬೇಕೇನಿಲ್ಲ. ನಮಗೆ ಶಾಂತಿಯಿಂದ ಸುವ್ಯವಸ್ಥೆಯಿಂದ ಜೀವನ ಮಾಡಲಿಕ್ಕೆ ಅನುವು ಮಾಡಿ ಕೊಡಬೇಕಂತ ಹೇಳಿದ್ದೇವೆ. ಅದಕ್ಕೆ ನ್ಯಾಯ ಸಿಗಬೇಕು. ಮುಖ್ಯಮಂತ್ರಿಯವರು ಆಶ್ವಾಸನೆ ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಏನಾಗ್ತದೆ ಅಂತ ನೋಡುವ.
Dakshina kannadaದವರಿಗೆ ಜೀವಕ್ಕೆ ಬೆಲೆ ಬೇಕು. ಒಂದು ಜೀವಕ್ಕೆ B J P ಸರ್ಕಾರ ಇರುವಾಗ ಇಲ್ಲಿ Dakshina kannadaದಲ್ಲಿ ಈ ಥರ ಅಲ್ಪಸಂಖ್ಯಾತರಿಗೆ ಆದ ಅನ್ಯಾಯವನ್ನು ಸಹಿಸಿ ಸಹಿಸಿ ಕಟ್ಟಕಡೆಗೆ ಇಲ್ಲಿ ಧೂಳಿಪಟವಾಗಿದ್ದ congress ನ್ನು ಪುನಃ ಜೀವಂತಗೊಳಿಸಲಿಕ್ಕೆ ಇಲ್ಲಿಯ Dakshina kannadaದವರು ಇಷ್ಟು ಪ್ರಯತ್ನಪಟ್ಟು ಇಲ್ಲಿ ಜೀವಕ್ಕೆ ಒಂದು ಬೆಲೆ ಬರಬೇಕಂತ ಈ ಐದು ಗ್ಯಾರಂಟಿಗಳನ್ನು ನೋಡಿ ನಾವು ಯಾರ ಹತ್ರ ಮತ ಹೋಗಿ ಕೇಳಿದ್ದು ಅಲ್ಲ, ಯಾರು ಮತ ಕೊಟ್ಟದ್ದು ಅಲ್ಲ ನಮಗೆ. ಈ ಅದರ ಮ ಗ್ಯಾರಂಟಿದು ಫಾಯ್ದೆ ಬೇರೆಯವರೇ ಅದು ಪಡೀತಿದ್ದಾರೆ. ಆದರೆ ನಮ್ಮ ಮೇಯ್ನ್ ಬೇಡಿಕೆ ಏನಂದರೆ, ಮೊನ್ನೆ ಈ ಕೊಲೆ ಆಯ್ತಲ್ಲ, ಕೊಲೆ ಅಮಾಯಕ ಹುಡುಗ ಅಬ್ದುಲ್ ರಹೀಮನನ್ನು ಕೊಲೆ ಮಾಡಲು ಪ್ರಚೋದನೆ ಕೊಟ್ಟಂಥ ಮೂವರು ಗುಂಡಾಗಳಿದ್ದಾರೆ. ಬಜ್ಪೆಯಿಂದ ಬಂದು ಇಲ್ಲಿ ಸ್ಪೀಚ್ ಮಾಡಿ ಹೋಗಿದ್ದಾರೆ. ಅವರ ಪ್ರಚೋದನೆಯಿಂದ ಇಲ್ಲಿ ಕೊಲೆಯಾಗಿದೆ. ಅವರು ಮೂವರನ್ನು ಎಫ್ ಈ ಕೇಸಿಗೆ ಇನ್ವಾಲ್ವ್ ಮಾಡಿ ಅವರಿಗೆ ಅವರ ಮೇಲೆ ಎಫ್ I R ಮಾಡಿ ಅವರನ್ನು ಕೂಡಲೇ ಬಂಧಿಸಬೇಕು. ಅವರನ್ನು ಬಂಧಿಸಿದರೆ ಇಲ್ಲಿ ಶಾಂತಿ ನೆಲೆಸ್ತದೆ. ಇಲ್ಲ ಇದಕ್ಕೆ ಇದು ಪುನಃ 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 ಇದು ಅಶಾಂತಿ ಹುಟ್ಟುದು ಸ ಇದು ಸರಿಗಾಂತದ. ಜನರ ಆಕ್ರೋಶ ಕಟ್ಟೊಡೆದಿದೆ, ಇನ್ನು ಜನರು ಸುಮ್ಮನೆ ಕೂತ್ಕೊಳ್ಳೋದಿಲ್ಲ. ಆದ ಕಾರಣ ಈ congress ಗೆ ಸಾಮೂಹಿಕವಾಗಿ ಎಲ್ಲರೂ ಅಲ್ಪಸಂಖ್ಯಾತ ಘಟಕದಿಂದ ಹಿಡಿದು ಎಲ್ಲ ಮೇಲಿನ ಪದವಿ ತನಕ ಎಲ್ಲರೂ ಇಲ್ಲಿ ಸಾಮೂಹಿಕವಾಗಿ ರಿಸಿಗ್ನೇಷನ್ ಕೊಟ್ಟಿದ್ದೇವೆ.
ಈಗ ರಾಜೀನಾಮೆ ಕೊಟ್ಟರೆ ನ್ಯಾಯ ಸಿಗುತ್ತಾ?
ರಾಜೀನಾಮೆ ಕೊಟ್ಟರೆ ನ್ಯಾಯ ಸಿಗುವುದು ಅಲ್ಲ, ನಮಗೆ ನ್ಯಾಯ ಸಿಗುದು. ನಮಗೆ ರಾಜೀನಾಮೆ ಕೊಟ್ಟರೆ ಅಲ್ಲಿ ಮೇಲಕ್ಕೆ ಅವರಿಗೂ ಸ್ವಲ್ಪ ಬೀಳ್ತದಲ್ಲ, ಅಲ್ಲಿ ಏನಂತ ಗೊತ್ತಾಗ್ತದಲ್ಲ, ಬರ್ತದಲ್ಲ.
ಅಲ್ಲ, ನೀವು ಹೇಳುದು ಸರಿ, ರಾಜೀನಾಮೆ ರಾಜೀನಾಮೆ ಕೊಡುವುದು ಒಂದು ವಿಷಯ, ರಾಜೀನಾಮೆ ಕೊಡುದು.
ಅದನ್ನ ನೀವು ಹೇಳುದು ಸರಿ, ಅದು ಎರಡನೇ ವಿಷಯ. ಹಾಂ
ಆದ್ರೆ ನಮ್ಮ ಒಂದು ಈ ಆಕ್ರೋಶವನ್ನು ತೀರಿಸಲಿಕ್ಕೆ ಇದು ಒಂದು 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 ವೇ ತೋರಿಸ್ಬೇಕಲ್ಲ.
ಈಗ ನಾವು ಇದಕ್ಕೆ ಹಾಗಾದ್ರೆ ನಾವು ಈ ಈ ಥರ ಕೊಲೆಗೆ ಕೊಲೆ ಈ ಥರ ಕೊಲೆ ನಡೀತಾ ಇದ್ರು Dakshina kannadaದವರು ಬಾಯಿ ಮುಚ್ಚಿ ಕೂತ್ಕೊಂಡು ಮುನ್ ಸುಮ್ಮನೆ ಕೂತ್ಕೊಳ್ಬೇಕಾ? ಏನು ಪ್ರತಿರೋಧ ತೋರಿಸುದು ಬೇಡವಾ? ಪ್ರತಿರೋಧ ಯಾವ ವಿಧದಲ್ಲಿ ತೋರಿಸಿದ್ರು ನಡೆಯುವುದಿಲ್ಲ ಅಂದರೆ ರಾಜೀನಾಮೆ ಮುಖಾಂತರ ತೋರಿಸ್ತಿದ್ದೇವೆ.
ಕುದ್ರೋಳಿ ವಾರ್ಡ್ನ ಎಲ್ಲ ಕಾರ್ಯಕರ್ತರು, ಅಧ್ಯಕ್ಷರು, ಮಾಜಿ ಕಾರ್ಪೊರೇಟರ್ಸ್ ಎಲ್ಲ ನಾವೆಲ್ಲಿದ್ದೇವೆ, ಎಲ್ಲ ಕಾರ್ಯಕರ್ತರು ಎಲ್ಲ ಸಹೋದರರಿದ್ದಾರೆ. ನಮ್ಮದು ಉದ್ದೇಶ ಒಂದೇ, ನಮ್ಮದು ಅಲ್ಪಸಂಖ್ಯಾತರಿಗೆ ಇಲ್ಲಿ ಬದು ಬದುಕಲಿಕ್ಕೆ, ಒಳ್ಳೆ ರೀತಿಯಲ್ಲಿ ಬದುಕಲಿಕ್ಕೆ ಬೇರೆ ಏನು ಜನರು ಕೇಳ್ತಾ ಇಲ್ಲ. ನಾವು ಒಂದು ಚಂದದಲ್ಲಿ ಬದುಕಲು ಅವಕಾಶ ಮಾಡಿಕೊಡಬೇಕು. ನಮಗೆ ತುಂಬ ಅನ್ಯಾಯ ಆಗ್ತಾ ಉಂಟು, ಅದನ್ನು ಸರಿಪಡಿಸಬೇಕು ಅಂತ ನಾವು ಈ ಸರ್ಕಾರದೊಂದಿಗೆ ಬೇಡಿಕೆ ಇಟ್ಟಿದ್ದೇವೆ. ಖಂಡಿತವಾಗಿ ನಮಗೆ ಭರವಸೆ ಉಂಟು, ನಮ್ಮ ಪಕ್ಷ, ನಮ್ಮ ಸರ್ಕಾರ ನಮಗೆ ಈ ಒಂದು ಭರವಸೆಯನ್ನು ಈಡೇರಿಸ್ತದೆ ಅಂತ. ಒಂದು ವೇಳೆ ಇಲ್ಲಿ ಈ ಒಂದು ಪಕ್ಷದ ನಮ್ಮ ಭರವಸೆ ಈಡೇರಿಸಿದಲ್ಲಿ ನಮ್ಮ ನಾಯಕರು ಏನು ತೀರ್ಮಾನ ಮಾಡ್ತಾರೆ ಅದಕ್ಕೆಲ್ಲ ನಾವೆಲ್ಲ congress ಪಕ್ಷದ ಕಾರ್ಯಕರ್ತರು, ನಾಯಕರು ನಾವು ಬದ್ಧವಾಗಿದ್ದೇವೆ. ಅವರು ಮಾಡುವ ಎಲ್ಲ ತೀರ್ಮಾನಕ್ಕೆ ನಾವು ಬದ್ಧವಾಗಿದ್ದೇವೆ ಅಂತ ಹೇಳಲು ಇಚ್ಛಿಸ್ತೇನೆ.
Sanmarga news ಒಂದೂವರೆ ಲಕ್ಷ ಚಂದಾದಾರರನ್ನ ದಾಟಿದೆ. ಇದನ್ನ ಸಾಧ್ಯವಾಗಿಸಿದ್ದು ವೀಕ್ಷಕರಾದ ನೀವೇ. ಮುಂದಿನ ಒಂದು ವರ್ಷದಲ್ಲಿ ಈ ಒಂದೂವರೆ ಲಕ್ಷವನ್ನ ಮೂರು ಲಕ್ಷಗಳಾಗಿ ಪರಿವರ್ತಿಸುವ ಗುರಿಯನ್ನ ನಾವು ಇಟ್ಕೊಂಡಿದ್ದೇವೆ. ನಿಮ್ಮ ಬೆಂಬಲ ಇಲ್ಲದೆ ಇದು ಸಾಧ್ಯವೇ ಇಲ್ಲ. ನೀವು ಮಾಡಬೇಕಾಗಿರುವುದು ಏನಂದ್ರೆ, Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸ್ಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ಜೊತೆಗೆ ಪಕ್ಕದಲ್ಲಿರುವ ಕ್ಯೂ ಆರ್ ಕೋಡ್ ಅನ್ನ ಬಳಸಿ ನಮಗೆ ಆರ್ಥಿಕವಾಗಿ ಶಕ್ತಿ ತುಂಬಬೇಕು. ಸುಳ್ಳಿನ ಎದುರು ನಮ್ಮ ಧ್ವನಿ ತಗ್ಗದೇ ಇರಬೇಕಾದ್ರೆ ನಾವು ಆರ್ಥಿಕವಾಗಿ ಪರಾವಲಂಬಿಗಳಾಗಿರಬಾರ್ದು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.